ಆತ್ಮೀಯ ವೀಕ್ಷಕರೇ, TAYNADU NEWS KANNADA ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರ.
ಬಡವರ ಕಷ್ಟಕ ನಿಲ್ತಾರಾಗಿ ಆಧಾರ, ಸೌಮ್ಯ ಸ್ವಭಾವದ ಸ್ವಚ್ಛ ಮನಸ್ಸಿನ ಸಾವುಕಾರ, ಮೇಲು ಕೀಳು ನೋಡದೆ ಅಪ್ಪಿಕೊಳ್ಳವರ.
ನಿರಾಣಿ ಉದ್ಯಮ ಸಮೂಹದ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಸಂಗಮೇಶ್.ಆರ್.ನಿರಾಣಿಯವರ ದ್ವಿತೀಯ ಸುಪುತ್ರರಾದ ಶ್ರೇಯನ್ ಸಾಹುಕಾರರ ಹುಟ್ಟುಹಬ್ಬವನ್ನು ಕುಟುಂಬ ಸದಸ್ಯರು, ಬಂಧುಗಳು ಹಾಗೂ ಹಿತೈಷಿಗಳ ಸಮ್ಮುಖದಲ್ಲಿ ಅತ್ಯಂತ ಭಕ್ತಿಭಾವ ಮತ್ತು ಸಂಭ್ರಮದಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮವು ಆತ್ಮೀಯತೆ, ಆಶೀರ್ವಾದ ಮತ್ತು ಹಾರೈಕೆಗಳಿಂದ ತುಂಬಿದ ಒಂದು ಅರ್ಥಪೂರ್ಣ ಸಂದರ್ಭವಾಗಿತ್ತು. ಸರಳವಾದರೂ ಗೌರವಪೂರ್ವಕವಾಗಿ ನಡೆದ ಈ ಸಮಾರಂಭದಲ್ಲಿ ಹಿರಿಯರು ಹಾಗೂ ಆಪ್ತರು ಶ್ರೇಯನ್ನವರ ಉತ್ತಮ ಆರೋಗ್ಯ, ಶಿಸ್ತುಬದ್ಧ ಜೀವನ ಮತ್ತು ಉಜ್ವಲ ಭವಿಷ್ಯಕ್ಕಾಗಿ ಹಾರೈಸಿದರು. ಈ ಆಚರಣೆ ಕೇವಲ ಒಂದು ವೈಯಕ್ತಿಕ ಹುಟ್ಟುಹಬ್ಬವಲ್ಲದೆ ನಿರಾಣಿ ಕುಟುಂಬವು ಪಾಲಿಸಿಕೊಂಡು ಬಂದಿರುವ ಸಂಸ್ಕೃತಿ, ಮೌಲ್ಯಗಳು ಮತ್ತು ಪರಂಪರೆಯನ್ನ ಪ್ರತಿಬಿಂಬಿಸುವುದಾಗಿತ್ತು. ಈ ಶುಭ ಸಂದರ್ಭದಲ್ಲಿ ಶ್ರೇಯನ್ನವರ ಸರ್ವತೋಮುಖ ಅಭಿವೃದ್ಧಿ, ಜ್ಞಾನವೃದ್ಧಿ ಮತ್ತು ನೈತಿಕ ಬಲಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸಲಾಯಿತು. ಗುರು ಹಿರಿಯರ ಆಶೀರ್ವಾದದೊಂದಿಗೆ ಶ್ರೀಗಳ ಮಲ್ಲಿಕಾರ್ಜುನ ಕೃಪೆ ಸದಾ ಶ್ರೇಯನ್ ಮತ್ತು ಅವರ ಕುಟುಂಬದ ಮೇಲೆ ಇರಲೆಂದು ವಿಶೇಷವಾಗಿ ಪ್ರಾರ್ಥನೆ ಮಾಡಲಾಯಿತು. ಅವರ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸೌಹಾರ್ದತೆ ನಿರಂತರವಾಗಿ ನೆಲೆಸಿರಲಿ ಎಂಬ ಹಾರೈಕೆ ವ್ಯಕ್ತವಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭಾಶಯಗಳನ್ನು ಸಲ್ಲಿಸಿದ ಎಲ್ಲರಿಗೂ ಕುಟುಂಬ ಸದಸ್ಯರು ಕೃತಜ್ಞತೆಯನ್ನ ಸಲ್ಲಿಸಿದರು. ವಿನಯ, ಹಿರಿಯರ ಗೌರವ ಮತ್ತು ಸಾಮಾಜಿಕ ಹೊಣೆಗಾರಿಕೆ ಎಂಬ ಮೌಲ್ಯಗಳು ಶ್ರೇಯನ್ನವರ ಜೀವನದ ದಾರಿದೀಪವಾಗಲಿ ಎಂಬ ಆಶಯವನ್ನ ಅವರು ವ್ಯಕ್ತಪಡಿಸಿದರು. ಶ್ರೇಯನ್ನವರ ಭವಿಷ್ಯದ ಪಯಣವು ಜ್ಞಾನ, ಸದ್ಗುಣ ಮತ್ತು ದೈವಿಕ ಅನುಗ್ರಹದಿಂದ ಸಮೃದ್ಧವಾಗಿರಲಿ ಎಂಬ ಪ್ರಾರ್ಥನೆಯೊಂದಿಗೆ ಸಮಾರಂಭವು ಯಶಸ್ವಿಯಾಗಿ ಸಮಾಪ್ತಿಗೊಂಡಿತು. ವರದಿ ಸಿದ್ದಲಿಂಗ್ ಹೊಸಟ್ಟಿಯ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.